Hi all, welcome back to my new vlog. ಹೇಗಿದ್ದೀರಾ ಗೈಸ್? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತಿನ ವ್ಲಾಗ್ ಬಂದು ರೆಸಿಪಿ ವ್ಲಾಗ್ ಆಗಿದೆ. ಇವತ್ತು ನಾನ್ ವೆಜ್ ಬೋಟಿ ಕಬಾಬ್ನ ಮಾಡ್ತಾ ಇದ್ದೀನಿ. ಮಟನ್ ಬೋಟಿ ಕಬಾಬ್ ಯಾವ ಥರ ಮಾಡ್ಕೊಳ್ಳೋದು ನೋಡಿಸ್ಕೊಡ್ತೀನಿ ನೋಡಿ. ಒಂದು ಕುಕ್ಕರಿಗೆ ನೀಟಾಗಿ ವಾಶ್ ಮಾಡ್ಕೊಳ್ಳಿ ಬೋಟಿನೆಲ್ಲ. ಉಪ್ಪು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಒಂದು 3-2 ವಿಸಲ್ಸ್ ಹಾಕಿಸ್ಕೊಳ್ಳಿ. ಬೋಟಿ ಬೈಬೇಕಲ್ವ. ಈಗ ಕಬಾಬ್ ಪೌಡರು ಕಲಿಸ್ಕೊಳ್ಳೋಣ ಬನ್ನಿ. ನೋಡಿ, ಒಂದು ಬೌಲ್ ತೊಗೊಂಡು ಒಂದು ಅರ್ಧ ಕಪ್ಪಷ್ಟು ಕಾರ್ನ್ಫ್ಲೋರು, ಒಂದು 3 ಟೇಬಲ್ ಸ್ಪೂನಷ್ಟು ಮೈದಾ, ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಚಿಲ್ಲಿ ಪೌಡರು, 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಅರ್ಧ ಕಪ್ಪಷ್ಟು ಕರಿ ಕಾಳು ಮೆಣಸಿನ ಪುಡಿ, ಒಂದು 4-5 ಎಸಳು ಜಜ್ಕೊಂಡು ಬೆಳ್ಳುಳ್ಳಿ ಹೆಸ್ರನ್ನ ಹಾಕ್ಕೊಳ್ಳಿ. ಈಗ ಹಸಿರು ಮೆಣಸಿನ್ಕಾಯಿನ ಓಪನ್ ಮಾಡ್ಕೊಂಡು ಈ ಥರ ಹಸಿರು ಮೆಣಸಿನ್ಕಾಯಿ, ಒಂದು ಹಿಡಿಯಷ್ಟು ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಮಕ್ಕಳು ಸಾಂಬಾರಲ್ಲಿ ತಿನ್ನಲ್ಲ, ಅದಕ್ಕೆ ಈ ಥರ ಮಾಡಿ ಕೊಡ್ತಾಯಿದ್ದೀನಿ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಎಗ್ಗನ್ನು ಬಳಸಿದ್ದೀನಿ. ಎಗ್ ಹಾಕಿ ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈಗಲೇ ನೀರನ್ನು ಹಾಕ್ಕೊಬೇಡಿ, ನೋಡ್ಕೊಳ್ಳಿ ಎಷ್ಟು ಬೇಕೋ ನೀರು ಅಷ್ಟು. ಇವಾಗ ಸ್ವಲ್ಪ ನೀರನ್ನು ಹಾಕಿ ಈ ಥರ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಬೋಟಿ ಕೂಡ ಕೂಗಿದೆ. ಈಗ
ಎಲ್ಲ ಬೋಟಿನ ಅದಕ್ಕೆ ಹಾಕಿ
ನೀರು ಹಾಕಬೇಡಿ, ನೀರೆಲ್ಲ ಬಗ್ಗಿಸ್ಕೊಂಡು ಬೆಂದಿರೋ ಬೋಟಿನ ಹಾಕಿ ನೀಟಾಗಿ ಈ ಥರ ಗಟ್ಟಿಯಾಗಿ ಕಲಸಿ ಒಂದು ಹಾಫ್ ಆನ್ ಅವರ್ ಮ್ಯಾರಿಗೇಟ್ ಮಾಡೋಣ. ಈಗ ಮ್ಯಾರಿಗೇಟ್ ಆಗಿದೆ, ಎಣ್ಣೆ ಕೂಡ ಕಾದಿದೆ. ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಎಣ್ಣೆಯಲ್ಲಿ ಈ ಥರ ಬೋಟಿನ ಕರ್ಕೊಳ್ಳಿ. ಫೈನಲಿ ರೆಡಿ ಆಯಿತು ಬಿಸಿ ಬಿಸಿ ಬೋಟಿ ಕಬಾಬ್. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಗೈಸ್ ನನಗೆ.
ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೇನೆ. ಬಾಯ್.